ಕೆಂಗೇರಿ ಗುರುಪೀಠದಲ್ಲಿದ್ದರೂ ನೀವು ಹೊರಗಡೆನೇ ಬರೋದಿಲ್ಲ. ಯಾವಾಗಲೂ ಧ್ಯಾನ ಧ್ಯಾನ ಅಂತ ಅಂತರ್ಮುಖದಲ್ಲೇ ಇರ್ತೀರ. ಅವರು ಓಡಾಡಿ ಓಡಾಡಿ ನಮ್ಮ ಮಡಿವಾಳ ಸಮಾಜವನ್ನು ಸಂಘಟಿತ ಮಾಡ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗೂ ಹೋಗ್ತಾರೆ. ಹಳ್ಳಿ ಜನನೂ ಅವ್ರಿಗೆ ಹೋದರೆ ಒಳ್ಳೆ ಸಹಾಯ ಮಾಡ್ತಾರೆ. ತನು ಮನ ಧನದಿಂದ ನಮ್ಮ ಮಡಿವಾಳ ಸಮಾಜ ಮಾಚಿದೇವರು ಗುರುಪೀಠ ಚಿತ್ರದುರ್ಗ ಉದ್ಧಾರ ಆಗಲಿ ಅಂತ ಭಾಳ ಶ್ರದ್ಧೆ ವಹಿಸಿ ಸಹಕಾರ ಕೊಡ್ತಾ ಇದ್ದೀರಿ. ಅದೇ ರೀತಿ ಇನ್ನೊಂದು ಮಾತು ಹೇಳ್ತಾನೆ ಭಗವಂತನು, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ ಅಂತ. ಈ ಎಲ್ಲವನ್ನೂ ಬಿಟ್ಟು ನಮ್ಮ ಸಮಾಜ ಉದ್ಧಾರ ಮಾಡಬೇಕಂತ ನಿಮ್ಮ ಎಲ್ಲರ ಹೃದಯದಲ್ಲಿ ಇದ್ದು ಪ್ರಯತ್ನ ಮಾಡಿದ್ರೆ ಒಂದು ದಿವಸ ಇಲ್ಲ ಒಂದು ದಿವಸ ಎಲ್ಲ ಸಮಾಜಗಳಿಗಿಂತ ಮುಂದೆ ಬರೋ ಸಮಾಜ ಇದು. ಯಾವತ್ತೂ ಇದನ್ನ ಸಹಾಯ ಪ್ರಮಾಣ ಕುರುತೆ ಲೋಕಃ ಅನುವರ್ತತೆ ಅಂತ. ನಾವು ಏನು ತಂದೆ ತಾಯಿಗಳಾದವರು ಮಕ್ಕಳಿಗೆ ವಿದ್ಯಾಭ್ಯಾಸ ಬುದ್ಧಿ ಏನು ಕೊಡ್ತೀವೋ ಆದ್ದರಿಂದ ಬೆಳೀತಾ ಹೋಗ್ತದೆ. ಆದರೆ ನೀವೆಲ್ಲರೂ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಸತ್ಸಂಗ ಶರಣರ ಸೇವೆ ಮಾಡೋದಕ್ಕೆ ಚಿಕ್ಕ ವಯಸ್ಸಿನಿಂದಾನೇ ಕಲಿಸ್ಬೇಕು. ಭರತನಾಟ್ಯ ಮಾಡಿದ ಆ ಸಣ್ಣ ಮಗು ಎಷ್ಟು ಚೆನ್ನಾಗಿ ಆಡ್ತದೆ, ಆ ಥರ ನೀವೆಲ್ಲರೂ ಸಣ್ಣ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿ, ಒಳ್ಳೆಯ ಸಂಸ್ಕೃತಿ ಕೊಡಿ. ಕನ್ನಡ ಭಾಷೆ ಅಂತಲೇ ಇಲ್ಲ, ಸಂಸ್ಕೃತ, ಹಿಂದಿ ಎಲ್ಲ ಭಾಷೆಗಳಲ್ಲೂ ಮಡಿವಾಳ ಸಮಾಜ ನಮ್ಮ ಕನ್ನಡದಲ್ಲೇ ಇರಬೇಕಂತೇನಿಲ್ಲ, ನಮ್ಮ ಇಡೀ ಭಾರತದಲ್ಲೇ ನಮ್ಮ ಸಮಾಜ ಇದೆ. ದಿಲ್ಲಿನಲ್ಲಿ ಕೇಂದ್ರದಲ್ಲಿ ಮಡಿವಾಳ ಸಮಾಜದವರು ಒಳ್ಳೆ ಒಳ್ಳೆಯ ಅಧಿಕಾರಿಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಆದ್ದರಿಂದ ಮುಂದಿನ ನಮ್ಮ ಸಮಾಜದಲ್ಲಿ ಮನ್ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಎಮ್ ಎಲ್ ಎ ಆದರೂ ನೀವೆಲ್ಲರೂ ಸೇರಿ ಮಾಡಬೇಕಂತ ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ಅದು ಹಾಗೆ ಆಗ್ತದೆ.
ಗೋಪಿಕೃಷ್ಣ ಅವರು ಎಲೆಕ್ಷನ್ಗೆ ನಿಲ್ಬೇಕಂತ ಬೆಂಗಳೂರಿಗೆ ಬಂದಿದ್ದರು. ಅವರು ಅಳೋ ನೋಡಿದ್ರೆ ಭಾಳ ದುಃಖ ಆಗ್ತದೆ. ಆ ರೀತಿ ಆಗಬಾರ್ದು. ಬರೋದು ಹೋಗೋದು ಸಹಜ. ಒಂದು ದಿವಸ ಇಲ್ಲ ಒಂದು ದಿವಸ ಪ್ರಯತ್ನ ಮಾಡಿದ್ರೆ ಅದು ಹಾಗೇ ಆಗ್ತದೆ, ಖಂಡಿತವಾಗಿ ಆಗ್ತದೆ. ಮಾಚಿದೇವರು ನೋಡ್ತಾ ಇರ್ತಾರೆ ಯಾರ್ಯಾರಿಗೆ ಏನೇನು ಮಾಡಬೇಕಂತ. ಖಂಡಿತವಾಗಿ ಒಂದು ದಿವಸ ಇಲ್ಲ ಒಂದು ದಿವಸ ಆ ಒಂದು ಕಾರ್ಯನ ಮುಗಿಸೇ ಮುಗಿಸ್ತಾರೆ. ನಾವು ಬರುವಾಗ ಏನು ತರೋದಿಲ್ಲ, ಹೋಗೋವಾಗ ಏನು ತಗೊಂಡು ಹೋಗೋದಿಲ್ಲ. ಎರಡು ದಿವಸ ಇದ್ದು ಜನಗಳಿಗೆ ಒಳ್ಳೆ ಕೆಲಸ ಮಾಡಿದ್ದೆ, ಅದೇ ಶಾಶ್ವತವಾಗಿ ನಿಲ್ಲೋದು. ಯತ್ಯತ್ತಾಚರತಿ ಶ್ರೇಷ್ಠ ಏವ ಇತರ ಜನ ಸಹಾಯ ಪ್ರಮಾಣ ಕುರುತೆ ಲೋಕ ಪಾರಮಾರ್ಥಿಕ ಆಗಲೇ ಹೇಳಿದ್ದು. ಆ ರೀತಿ who that walk with wise man shall be wise, but a companion of fools shall be destroyed. ಆದ್ದರಿಂದ righteousness shall go before you. God is in the generation of the righteous. You shall rise up in the foundation of many generations. ಆದ್ದರಿಂದ ಜಾಸ್ತಿ ಮಾತಾಡೋಕ್ಕಾಗೋದಿಲ್ಲ. ಪಾಪ ಬೆಳಗ್ಗೆಯಿಂದ ಎಲ್ಲ ಕಾರ್ಯಕ್ರಮಗಳಿಗೂ ಎಲ್ಲರೂ ಭಾಗವಹಿಸಿ ಶ್ರೀ ಬಸವ ಮಾಚಿದೇವ ಅವರಿಗೆ ಸಿಂಹಾಸನದ ಮೇಲೆ ಕೂಡಿಸಿ ಕಿರೀಟವನ್ನು ಧಾರಿಸಿ ಧರಣೆ ಮಾ ಧಾರಿಸಿ ಅವರಿಗೆ ಸಂತೃಪ್ತಿ ಪಡಿಸಿದ್ದೀರಾ. ಅದೇ ನಿಮಗೆ ದೀರ್ಘಾಯುಷ್ಯು ಎಲ್ಲ ಆಶೀರ್ವಾದ ಅಂತ ತಿಳ್ಕೊಂಡು ಇದೇ ಪ್ರಕಾರ ವರ್ಷ ವರ್ಷ ಮಾಡಬೇಕಂತಿಲ್ಲ. ಯಾವಾಗ ನಿಮಗೆ ಸಮಯ ಸಿಗ್ತದೋ ಆವಾಗ ಸತ್ಸಂಗದಲ್ಲಿ ಬೆಳೀರಿ. ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲ ತತ್ವ, ನಿಶ್ಚಲ ತತ್ವೇ ಜೀವನ್ಮುಕ್ತಿ ಅಂತ ಒಂದೊಂದು ಹಂತವಾಗಿ ಜೀವನ್ಮುಕ್ತಿ ಎಲ್ಲರೂ ಪಡಿಬೋದು, ಎಲ್ಲರಿಗೂ ಹಕ್ಕಿದೆ. ಆದ್ದರಿಂದ ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಈ ಒಂದು ಎರಡು ಮಾತುಗಳನ್ನು ಮಾತಾಡಿ ಇಷ್ಟರಲ್ಲಿ ನೀವು ತಿಳ್ಕೊಳ್ಳಿ. ಮಧ್ಯ ಮಧ್ಯ ಮಠಕ್ಕೆ ಬಂದು ಅನುಷ್ಠಾನ ಮಾಡಿ ನಿಮ್ಮ ಮಕ್ಕಳಿಗೂ ಈ ಒಂದು ಸನ್ಮಾರ್ಗ ತೋರಿಸಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಸಾಧೂನಾಂ ದರ್ಶನಂ ಪುಣ್ಯಂ, ಸ್ಪರ್ಶನಂ ಪಾಪನಾಶನಂ, ಸಂಭಾಷಣಂ ಕೋಟಿ ತೀರ್ಥಂ, ವಂದನಂ ಮೋಕ್ಷ ಸಾಧನಂ ಅಂತ. ಸಾಧುಗಳ ದರ್ಶನದಿಂದನೇ ಮೋಕ್ಷ ಪಡಿಬೇಕು. ಆದ್ದರಿಂದ ತಾವೆಲ್ಲರೂ ತಂದೆ ತಾಯಿಗಳಾದವರು, ಹಿರಿಯರಾದವರು, ಗುರುಗಳಾದವರು ಮಕ್ಕಳಿಗೆ ಒಳ್ಳೆಯ ವಿದ್ಯಾ ಬುದ್ಧಿ ಕೊಟ್ಟು ಸನ್ಮಾರ್ಗಕ್ಕೆ ತರಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ವೇದಿಕೆ ಮೇಲೆ ಎಲ್ಲ ಇರುವ ಶರಣರಿಗೂ ಮತ್ತು ನಮ್ಮ ವಿಶೇಷವಾಗಿ ಬೆಂಗಳೂರಿನಿಂದ ಚೌಡಯ್ಯನವರು, ರವಿಕುಮಾರ್ ಅವರು ಇವರೆಲ್ಲ ಸೇರಿ ನಮಗೆ ಅವರ ವಾಹನದಲ್ಲೇ ಕರ್ಕೊಂಡು ಬಂದು ಆಶ್ರಮಕ್ಕೆ ಸೇರಿಸಿ ರಾತ್ರಿ ಎಲ್ಲ ನಮ್ಮ ಜೊತೆಗೆ ಇದ್ದು ಶರಣರು ನಮಗೆ ಕ್ಷಣ ಕ್ಷಣನೂ ನೀರು ಬೇಕಾ, ಹಣ್ಣುಗಳು ಬೇಕಾ, ಈ ಪ್ರಸಾದ ಬೇಕಾ, ಎಲ್ಲ ವ್ಯವಸ್ಥೆನೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಮಾಚಿದೇವರು ಒಳ್ಳೆ ಆಶೀರ್ವಾದ, ಕೃಪಾಶೀರ್ವಾದ ಮಾಡಿ ಜನ್ಮ ಸಾರ್ಥಕ ಮಾಡಿಕೊಳ್ಳಿ ಅಂತೇಳಿ ಮಾಚಿದೇವರು ಒಂದು ವಚನ ಹೇಳ್ತಾರೆ. ವಾಯು ಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರ ಗುಣವ ಕಾಗೆ ಬಲ್ಲದು. ಈಗ ಹೇಳಿ ಶರಣರು ಹೇಳ್ತಾರೆ, ಗೋತ್ರ ಗುಣವ ಕಾಗೆ ಬಲ್ಲದು, ಆ ಕಾಗೆಗೆ ಎಲ್ಲ ಗೊತ್ತಾಗ್ತದೆ, ಇರುವೆಗೆ ಎಲ್ಲನೂ ಗೊತ್ತಾಗ್ತದೆ, ಮತ್ತು ಹಾವು ಹಾವು ಎಲ್ಲ ಗೊತ್ತಾಗ್ತದೆ. ಆ ರೀತಿ ಆ ಸಣ್ಣ ಎಂಬತ್ನಾಲ್ಕು ಜ ಲಕ್ಷ ಜೀವರಾಶಿಗಳಲ್ಲಿ ಆ ಒಂದು ಸಣ್ಣ ಪ್ರಾಣಿಗೆ ಅಷ್ಟು ಭಗವಂತನು ಜ್ಞಾನ ಕೊಟ್ಟಿದ್ದಾನೆ. ಈ ಒಂದು ಮನುಷ್ಯ ಜನ್ಮದಲ್ಲಿ ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾದದ್ದು. ಈ ಮನುಷ್ಯ ಜನ್ಮಕ್ಕೆ ಅಂತ ಜ್ಞಾನ ಇಲ್ಲದೆ ಇದ್ದರೆ ಹೇಗೆ? ಆದ್ದರಿಂದ ಆ ಪ್ರಾಣಿಗಳಿಗಿಂತ ಕರಕಷ್ಟ ಕಾರಣ ಕಲಿ ದೇವರ ದೇವ ಅಂತ ಹೇಳಿದ್ದಾರೆ. ಆದ್ದರಿಂದ ಬಸವಣ್ಣನವರ ವಚನಗಳು ಮತ್ತು ಮಾಸಿಗರ ವಚನಗಳು ನೀವು ಅಭ್ಯಾಸ ಮಾಡಿ ನಿಮ್ಮ ಮಕ್ಕಳಿಗೂ ಅಭ್ಯಾಸ ಮಾಡಿಸಿ. ಬಸವಣ್ಣವ್ರು ಹೇಳ್ತಾರೆ, ಕಳಬೇಡ ಕೊಳಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಕೂಡಲ ಸಂಗಮ ದೇವರನ್ನು ಸೇರುವ ಪರ್ಯಂತ. ಈ ಒಂದು ವಚನಗಳನ್ನು ನೀವು ಎಲ್ಲರೂ ಮನೆಯಲ್ಲಿ ಅಭ್ಯಾಸ ಮಾಡಿ ನಿಮ್ಮ ಮಕ್ಕಳಿಗೂ ತಿಳಿಸಿ ಈ ಮಡಿವಾಳ ಸಮಾಜ ಮುಂದೆ ಚೆನ್ನಾಗಿ ಬೆಳೀಲಿ ಅಂತೇಳಿ ಶುಭಾಶೀರ್ವಾದಗಳೊಂದಿಗೆ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ, ಆಯುಷ್ಯ ಆರೋಗ್ಯ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ಮುಗಿಸ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ಕಾಯಕ ಜನೋತ್ಸವ ಗುರುಪೀಠದಿಂದ, ಸ್ವಾಮೀಜಿಯವರಿಂದ ಮತ್ತು ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಂದ ಆ, ಗೌರವ ಸಮರ್ಪಣೆಯನ್ನ ಅರ್ಪಿಸ್ತಾ ಇದ್ದೇವೆ. ದಯಮಾಡಿ, ಇನ್ನು ಎರಡು ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಗೀತದೆ. ಮಡಿವಾಳ ಬಂಧುಗಳು ಹಾಗೆ ಆಸೀನರಾಗಬೇಕು.
ಸ್ವಲ್ಪ ಹಿಂದೆ ಹೋಗ್ಬೇಕು.
ಇನ್ನು ಕೊನೆಯ ಘಟ್ಟದಲ್ಲಿದ್ದೀವಿ. ಇದು ನಿಮ್ಮದೇ ಕಾರ್ಯಕ್ರಮ. ನೀವೇ ಹೋದ್ರೆ ಅದು ತಪ್ಪು ಸಂದೇಶ ಹೋಗುತ್ತೆ. ದಯಮಾಡಿ ಕೂತ್ಕೊಳ್ಳಿ. ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇವೆ, ದಯಮಾಡಿ ಕೂತ್ಕೊಳ್ಳಿ.
ಸರ್, ಸ್ವಲ್ಪ ಹತ್ರ ಹತ್ರ ತಿಳ್ಕೊಳ್ಳಿ.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಶಿಕ್ಷಣ.